ನಮಸ್ಕಾರ ಸ್ನೇಹಿತರೆ, ನೇಪಾಳದ ಹಿಮಾಲಯ ಪರ್ವತಗಳ ಮಧ್ಯೆ ಇರುವಂತಹ ಮುಕ್ತಿನಾಥ ದೇವಾಲಯ. ಈ ಒಂದು ದೇವಾಲಯ ಮಹಾವಿಷ್ಣುವಿನ ಅತ್ಯಂತ ಪವಿತ್ರವಾದ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಇಲ್ಲಿ ಹರಿಯುವಂತಹ 108 ತೀರ್ಥ ಜಲಧಾರೆಗಳು, ಸಾಲಿಗ್ರಾಮ ಶಿಲೆಗಳು ಹಾಗೂ ಜ್ವಾಲಾಮಾಯಿ ದೇವಾಲಯದ ಶಾಶ್ವತ ಜ್ವಾಲೆ ಇವೆಲ್ಲ ಈ ಸ್ಥಳದ ಅದ್ಭುತವಾದ ವೈಭವವನ್ನು ತೋರಿಸುತ್ತವೆ. ಸ್ನೇಹಿತರೆ, ಈ ವಿಡಿಯೋದ ಮುಖಾಂತರ ಮುಕ್ತಿನಾಥ ಕ್ಷೇತ್ರದ ಇತಿಹಾಸ, ಪುರಾಣ, ಧಾರ್ಮಿಕ ಮಹತ್ವವನ್ನು ತಿಳಿದುಕೊಳ್ಳೋಣ. ಮುಕ್ತಿನಾಥ ದೇವಸ್ಥಾನವು ಮುಸ್ತಾಂಗ್ ಜಿಲ್ಲೆ, ನೇಪಾಳದಲ್ಲಿ ಬರುತ್ತದೆ. ಇಲ್ಲಿನ ದೇವತೆ ಮಹಾವಿಷ್ಣು. ಮಹಾವಿಷ್ಣುವನ್ನು ಶ್ರೀ ಮುಕ್ತಿನಾಥ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತೆ. ಇಲ್ಲಿನ ವಿಶೇಷತೆ ಅಂದರೆ ಶಾಶ್ವತವಾದ ಜ್ವಾಲೆ ಹಾಗೂ ಪವಿತ್ರವಾದ 108 ತೀರ್ಥಗಳು. ಸ್ನೇಹಿತರೆ, ಈ ಮುಕ್ತಿನಾಥ ಕ್ಷೇತ್ರದಲ್ಲಿರುವಂತಹ 108 ಗೋಮುಖಾಕಾರದ ತೀರ್ಥ ಜಲಧಾರೆಗಳು ತುಂಬಾ ಪವಿತ್ರ. ಈ 108 ಧಾರೆಗಳಿಂದ ನಿರಂತರವಾಗಿ ಹಿಮಾಲಯದ ಹಿಮನದಿಗಳ ಶುದ್ಧ ತಣ್ಣೀರಿನ ಧಾರೆ ಹರಿಯುತ್ತೆ. ಭಕ್ತರು ಈ ತೀರ್ಥಗಳಲ್ಲಿ ಸ್ನಾನವನ್ನು ಮಾಡಿದ್ರೆ ಮರಣ ಮತ್ತು ಜನ್ಮ ಚಕ್ರದಿಂದ ಮುಕ್ತಿಯನ್ನು ಪಡಿತಾರೆ ಅನ್ನೋದು ನಂಬಿಕೆ. ಪ್ರತಿ ಧಾರೆ ವಿಭಿನ್ನ ದೇವತೆಗಳಿಗೆ ಸಮರ್ಪಿತವಾಗಿದೆ. ಕೆಲವು ಧಾರೆಗಳು ವಿಷ್ಣು, ಶಿವ, ಬ್ರಹ್ಮ, ಲಕ್ಷ್ಮಿ, ಸರಸ್ವತಿ, ಪಾರ್ವತಿ, ಗಂಗಾ ದೇವತೆಗಳಿಗೆ ಸಮರ್ಪಿತವಾಗಿದೆ. ಈ 108 ಸಂಖ್ಯೆ ಹಿಂದೂ ಧರ್ಮದಲ್ಲಿ ತುಂಬಾ ಪವಿತ್ರವಾದದ್ದು. ಮಂತ್ರ ಜಪ, ಜಪಮಾಲೆ ಹಾಗೂ ತೀರ್ಥಗಳಲ್ಲಿ ಎಲ್ಲೆಡೆ ಈ ಸಂಖ್ಯೆ ಮಹತ್ವವನ್ನು ಹೊಂದಿದೆ. ಮೊದಲಿಗೆ ಭಕ್ತರು 108 ತೀರ್ಥಧಾರೆಯಡಿ ಸ್ನಾನವನ್ನು ಮಾಡಿ ನಾವು ಜನನ ಮತ್ತು ಮರಣದ ಚಕ್ರದಿಂದ ವಿಮುಕ್ತರಾಗಬಹುದು. ಇನ್ನು ಈ ತೀರ್ಥಗಳು ದೇಹ, ಮನಸ್ಸು, ಆತ್ಮ ಮೂರನ್ನು ಶುದ್ಧಗೊಳಿಸುತ್ತವೆ. ಸ್ನಾನ ಮಾಡಿದ ಬಳಿಕ ಭಕ್ತರು ಮುಕ್ತಿ ಅಂದರೆ ದೇವರ ಸಾನ್ನಿಧ್ಯದಿಂದ ಆತ್ಮಶಾಂತಿಯನ್ನು ಪಡೀತಾರೆ. ಇನ್ನು ಈ ಜ್ವಾಲಾಮಾಯಿ ದೇವಸ್ಥಾನ ಮುಕ್ತಿನಾಥ ದೇವಾಲಯದ ಹತ್ತಿರವೇ ಇದೆ. ದೇವತೆ ಜ್ವಾಲಾಮಾಯಿ ಅಂದರೆ ಅಗ್ನಿರೂಪಿಣಿ ದೇವಿ. ಜ್ವಾಲ ಅಂದರೆ ಅಗ್ನಿ, ಮಾಯಿ ಅಂದರೆ ತಾಯಿ, ಅಂದರೆ ಅಗ್ನಿ ತಾಯಿ ಅನ್ನೋದು ಈ ತಾಯಿ. ದೇವಾಲಯದಲ್ಲಿ ಭೂಮಿಯಿಂದ ಸ್ವಾಭಾವಿಕವಾಗಿ ಉರಿಯುವ ಅಗ್ನಿಜ್ವಾಲೆ ಇದೆ. ಇದು ನೈಸರ್ಗಿಕ ಅನಿಲದಿಂದ ಉರಿಯುತ್ತದೆ. ನೂರಾರು ವರ್ಷಗಳಿಂದ ಒಮ್ಮೆಯೂ ಆರದೆ ನಿರಂತರವಾಗಿ ಉರಿಯುತ್ತಿದೆ. ನಮ್ಮ ಹಿಂದೂ ಧರ್ಮದಲ್ಲಿ ಇದನ್ನು ಅಗ್ನಿದೇವತೆಯ ಅವತಾರ ಅಂತಾನೆ ಪರಿಗಣಿಸ್ತಾರೆ. ಬೌದ್ಧ ಧರ್ಮದ ಪ್ರಕಾರ ಇದು ಪದ್ಮಸಂಭವ ಗುರು ರಿಂಪೋಚೆ ಧ್ಯಾನ ಮಾಡಿದ ಪವಿತ್ರ ಸ್ಥಳ ಅಂತ ಹೇಳಲಾಗುತ್ತೆ. ಜ್ವಾಲಾಮಾಯಿಯನ್ನು ಪೂಜಿಸಿದರೆ ಅಜ್ಞಾನ, ಪಾಪ, ದುಃಖಗಳಿಂದ ಮುಕ್ತಿ ಸಿಗುತ್ತೆ. ಮುಕ್ತಿನಾಥ ಯಾತ್ರೆಯ ಪ್ರಮುಖ ಅಂಗ ಅಂದರೆ 108 ತೀರ್ಥಧಾರೆಯ ಸ್ನಾನದ ನಂತರ ಜ್ವಾಲಾಮಾಯಿಯ ದರ್ಶನ, ನಂತರ ಮುಕ್ತಿನಾಥ ಅಂದರೆ ಮಹಾವಿಷ್ಣುವಿನ ದರ್ಶನವನ್ನು ಮಾಡಬೇಕು. ಶಾಶ್ವತ ಜ್ವಾಲೆ ದೇವರ ಶಕ್ತಿ ಅಂತಾನೇ ಅರ್ಥ. ಇದು ಅಜರಾಮರವಾದ ಸತ್ಯ, ಭಕ್ತಿ ಮತ್ತು ಶುದ್ಧತೆಯ ಸಂಕೇತ. ಸ್ನೇಹಿತರೆ, ನೇಪಾಳದ ಮುಕ್ತಿನಾಥ ಕ್ಷೇತ್ರದ ಪವಿತ್ರ ಜ್ವಾಲಾಮಾಯಿ ದೇವಾಲಯದಲ್ಲಿ ಶತಶತಮಾನಗಳಿಂದ ಉರಿಯುತ್ತಿರುವ ಶಾಶ್ವತದ ಜ್ವಾಲೆ ಎಲ್ಲರಿಗೂ ಆಶ್ಚರ್ಯವನ್ನು ಮೂಡಿಸಿದೆ. ಈ ಜ್ವಾಲೆ ಭೂಮಿಯಿಂದಲೇ ಸ್ವಾಭಾವಿಕವಾಗಿ ಉರಿಯುತ್ತಿದ್ದು ದೇವರ ಶಕ್ತಿಯ ಪ್ರತೀಕ. ಭಕ್ತರು ಇಲ್ಲಿಗೆ ಬಂದಾಗ ತೀರ್ಥಧಾರೆಗಳಲ್ಲಿ ಸ್ನಾನ ಮಾಡಿದ ನಂತರ ತಾಯಿಯ ದರ್ಶನವನ್ನು ಮಾಡಬೇಕು. ಆಗ ಮಾಡಿದಾಗ ಮಾತ್ರ ಪುಣ್ಯ ಫಲವನ್ನು ಪಡೆಯಲು ಸಾಧ್ಯ. ಹಾಗೆ ಸ್ನೇಹಿತರೆ, ಮಹಾವಿಷ್ಣುವಿಗೆ ಮೀಸಲಾದ ಒಂದು ಪ್ರಮುಖ ಕಥೆ ಈ ಒಂದು ಸ್ಥಳಕ್ಕೆ ಸಂಬಂಧವನ್ನು ಪಡೆದಿದೆ. ಅದೇ ಮುಕ್ತಿನಾಥ ದೇವಾಲಯದಲ್ಲಿರುವಂತಹ ಸಾಲಿಗ್ರಾಮ. ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡುವುದರಿಂದ ಸಾಕಷ್ಟು ತೊಂದರೆಗಳು ನಿವಾರಣೆಯಾಗುತ್ತವೆ ಅನ್ನೋದು ನಂಬಿಕೆ. ಜಗತ್ಪಾಲಕನಾದ ವಿಷ್ಣು ಕಷ್ಟ ಎಂದಾಗ ಭಕ್ತರಿಗೆ ಆಸರೆಯಾಗಿ ನಿಲ್ತಾನೆ. ಸತ್ಯ ಧರ್ಮಗಳ ಆಧಾರದ ಮೇಲೆ ಭಕ್ತರ ಜೀವನದ ಮಟ್ಟ ನಿರ್ಧಾರವಾಗುತ್ತೆ. ಸೃಷ್ಟಿಯ ಒಳಿತಿಗೆ ವಿವಿಧ ಅವತಾರಗಳಲ್ಲಿ ಭೂಮಿಗೆ ಬರ್ತಾನೆ. ವಿಷ್ಣುವಿಗೆ ಮೀಸಲಾದ ಅನೇಕ ದೇವಾಲಯಗಳಿದೆ. ಆ ದೇವಾಲಯಗಳಲ್ಲಿ ಮುಕ್ತಿನಾಥ ದೇವಾಲಯ ಕೂಡ ಒಂದು. ದಂತಕಥೆಯ ಪ್ರಕಾರ ಮುಕ್ತಿನಾಥ ದೇವಾಲಯ ವಿಶೇಷವಾದ ಶಕ್ತಿಯನ್ನು ಪಡೆದುಕೊಂಡಿದೆ. ಪೌರಾಣಿಕ ಕಥೆಯ ಪ್ರಕಾರ ಶಿವ ಮತ್ತು ಜಲಂಧರ ಎನ್ನುವ ರಾಕ್ಷಸ ರಾಜರ ನಡುವೆ ಯುದ್ಧ ನಡೆಯುತ್ತೆ. ರಾಕ್ಷಸನು ದುಷ್ಟ ಮನಸ್ಸಿನವನು. ಅವನು ಶಿವನ ಪತ್ನಿ ಪಾರ್ವತಿಯನ್ನ ವರಿಸಲು ಶಿವನ ರೂಪವನ್ನು ಧರಿಸಿ ಬರ್ತಾನೆ. ಆದರೆ ಪಾರ್ವತಿಯ ಸೂಕ್ಷ್ಮ ಬುದ್ಧಿಯಿಂದ ಅವನು ಶಿವನಲ್ಲ ಎನ್ನುವುದನ್ನು ಕಂಡು ಹಿಡಿತಾಳೆ. ನಂತರ ತಕ್ಷಣ ಶಿವನನ್ನ ಕೂಗುತ್ತಾಳೆ. ಆಗ ಶಿವನು ಜಲಂಧರನ ಜೊತೆಗೆ ಹೋರಾಡ್ತಾನೆ. ರಾಕ್ಷಸನು ಇತರ ದೇವತೆಗಳಿಗೂ ತೊಂದರೆಯನ್ನ ನೀಡಲು ಪ್ರಾರಂಭ ಮಾಡ್ತಾನೆ. ಆಗ ವಿಷ್ಣು ದೇವನು ಜಲಂಧರನ ರೂಪವನ್ನು ಧರಿಸಿ ರಾಕ್ಷಸನ ಹೆಂಡತಿ ವೃಂದಾಳನ್ನ ಒಲಿಸಿಕೊಳ್ತಾನೆ. ವೃಂದ ತನ್ನ ಗಂಡ ಎಂದೇ ವಿಷ್ಣು ದೇವನನ್ನ ಭಾವಿಸ್ತಾಳೆ. ಅತ್ತ ಶಿವನು ಜಲಂಧರನನ್ನ ವಧಿಸ್ತಾನೆ. ಗಂಡನಲ್ಲ ಎಂಬ ಸತ್ಯವನ್ನ ನಂತರ ತಿಳಿದ ವೃಂದ ವಿಷ್ಣುವಿಗೆ ಕಲ್ಲಾಗುವಂತೆ ಶಾಪವನ್ನ ಕೊಡ್ತಾಳೆ. ಇದರಿಂದ ವಿಷ್ಣು ದೇವರು ಮುಕ್ತಿನಾಥ ಪ್ರದೇಶದಲ್ಲಿ ಸಾಲಿಗ್ರಾಮ ಜನ್ಮವನ್ನು ಪಡೆಯುತ್ತಾನೆ. ಶಾಪ ನೀಡಿದ ವೃಂದ ತನ್ನನ್ನು ತಾನೂ ಶಪಿಸಿಕೊಂಡು ಭಸ್ಮವಾಗ್ತಾಳೆ. ನಂತರ ಆ ಭಸ್ಮದಿಂದ ತುಳಸಿ ಗಿಡ ಜನನವಾಗುತ್ತೆ. ವಿಷ್ಣು ದೇವನು ವೃಂದಾಳನ್ನ ಅತ್ಯಂತ ನಂಬಗಸ್ತೆ ಎಂದು ನಂಬುತ್ತಾ ಇದ್ದ. ವೃಂದಾಳನ್ನ ಅತ್ಯಂತ ಗೌರವದಿಂದ ಕಂಡ. ಸಾಲಿಗ್ರಾಮದ ಜೊತೆಗೆ ತುಳಸಿಯನ್ನು ಕಡ್ಡಾಯವಾಗಿ ಬಳಸಬೇಕು ಎಂದು ಹೇಳಿದ. ಈ ಹಿನ್ನೆಲೆಯಲ್ಲಿ ಮುಕ್ತಿನಾಥ ದೇವಾಲಯವನ್ನು ನಿರ್ಮಿಸಲಾಯಿತು ಅಂತ ಹೇಳಲಾಗುತ್ತೆ. ಮುಕ್ತಿನಾಥ ದೇವಾಲಯ ನೇಪಾಳದಲ್ಲಿ ಇರುವಂತಹ ಅತ್ಯಂತ ಪ್ರಮುಖವಾದ ದೇವಾಲಯ. ಒಂದು ಲಕ್ಷ್ಮೀ ಕುಂಡ, ಇನ್ನೊಂದು ಸರಸ್ವತಿ ಕುಂಡ.
ಅತ್ಯಂತ ಪ್ರಮುಖವಾದ ಕುಂಡಗಳು. ಈ ದೇವಾಲಯಕ್ಕೆ ಭೇಟಿ ನೀಡಿದಾಗ ಈ ಕುಂಡದಲ್ಲಿ ಸ್ನಾನವನ್ನು ತಪ್ಪದೇ ಮಾಡಿ. ಇದರಿಂದ ವ್ಯಕ್ತಿಗಿದ್ದಂಥ ಪಾಪಕರ್ಮಗಳು ತೊಳೆದು ಹೋಗುತ್ತೆ. ಇನ್ನು ಈ ಹಿಂದೆಯೇ ಹೇಳಿದಂತೆ 108 ನೀರಿನ ಚಿಲುಮೆ. ಇದರಲ್ಲಿ ಅರ್ಧ ವೃತ್ತಾಕಾರದಲ್ಲಿ ಅರ್ಧ ಅಡಿ ಹತ್ತಿರದ ಅಂತರದಲ್ಲಿ ಜೋಡಿಸಲಾಗಿರುವಂತಹ ನಂದಿ ಬಾಯಲ್ಲಿ ಬರುವ ನೀರು ಕಾಳಿ ನದಿಯಿಂದ ಹರಿದು ಬರುತ್ತೆ. ಈ ಚಿಲುಮೆಯಿಂದ ಹರಿದು ಬರುವ ನೀರಿನಲ್ಲಿ ಸ್ನಾನ ಮಾಡೋದು ತುಂಬಾ ಮುಖ್ಯ. ನಮ್ಮ ಪಾಪಗಳನ್ನು ತೊಳೆದುಕೊಳ್ಳಲು ಸಹಾಯಕವಾಗುತ್ತೆ. ಮುಕ್ತಿನಾಥ ದೇವಾಲಯ ಸಾವಿರಾರು ವರ್ಷಗಳಷ್ಟು ಪುರಾತನ ಕಥೆಯನ್ನು ಒಳಗೊಂಡಿದ್ದು, ಈ ದೇವಾಲಯಕ್ಕೆ ಭೇಟಿ ನೀಡುವುದು, ದೇವಾಲಯದ ಕುಂಡದಲ್ಲಿ ನೀರಿನ ಚಿಲುಮೆಯಲ್ಲಿ ಸ್ನಾನ ಮಾಡೋದು ಹಿಂದಿನ ಜನ್ಮದಲ್ಲಿದ್ದಂಥ ಪಾಪಕರ್ಮವನ್ನು ತೊಳೆದುಕೊಳ್ಳಲು ಸಹಾಯಕ. ಈ ದೇವಾಲಯದಲ್ಲಿ ವಿಷ್ಣು ದೇವರಿಗೆ ವಿಶೇಷ ಪೂಜೆ ಪ್ರಾರ್ಥನೆಯನ್ನು ಸಲ್ಲಿಸೋದ್ರ ಮೂಲಕ ಭವಿಷ್ಯದಲ್ಲಿ ಸಾಕಷ್ಟು ಉತ್ತಮ ಫಲಗಳನ್ನು ಕೂಡ ಕಂಡುಕೊಳ್ಳಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.